ಹಾಯ್ ಸ್ನೇಹಿತರೆ, ಎಲ್ಲರಿಗೂ Ramya INFO hub ಚಾನಲ್ಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ Karthika pournami ದಿನನ ಬಹಳ ಶುಭ ಅಂತಾನೆ ಹೇಳ್ತಾರೆ. ಪುರಾಣಗಳ ಪ್ರಕಾರ Karthika pournamiಯ ದಿನ ಶಿವನು ತ್ರಿಪುರ ಎಂಬ ರಾಕ್ಷಸನನ್ನು ಕೊಂದನು. ಆದ್ರಿಂದ ಈ ಹುಣ್ಣಿಮೆಯನ್ನು ತ್ರಿಪುರ ಪೌರ್ಣಮಿ ಅಂತಾನೂ ಕರೀತಾರೆ. ಈ ವಿಜಯವನ್ನ ಆಚರಿಸೋಕೆ ದೇವತೆಗಳೆಲ್ಲ ಭೂಮಿಗೆ ಬರ್ತಾರೆ ಅನ್ನೋ ನಂಬಿಕೆನೂ ಇದೆ. ಹಾಗಾಗಿ ಈ ದಿನ ಮುನ್ನೂರ ಅರವತ್ತೈದು ಬತ್ತಿಯ ದೀಪ ಹಚ್ಚೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆನೂ ಇದೆ. ಹಾಗಾದ್ರೆ ಈ ದೀಪ ಹಚ್ಚೋ ವಿಧಾನವನ್ನ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ Karthika pournamiಯ ತಿಥಿ ಆರಂಭ ನವೆಂಬರ್ ಹದಿನೈದು ಬೆಳಗಿನ ಜಾವ ಆರು ಹತ್ತೊಂಬತ್ತಕ್ಕೆ ಶುರುವಾಗಿ ತಿಥಿಯ ಮುಕ್ತಾಯವು ನವೆಂಬರ್ ಹದಿನಾರು ಬೆಳಗಿನ ಜಾವ ಎರಡು ಐವತ್ತೆಂಟಕ್ಕೆ. ಈ ಅಂತರದ ಸಮಯದಲ್ಲಿ ರಾಹುಕಾಲ ಇಲ್ಲದೆ ಇರೋ ಟೈಮನ್ನು ನೋಡಿ ಈ ದೀಪನ ಮನೆಯಲ್ಲಿ ಅಥವಾ ಶಿವಾಲಯಗಳಲ್ಲಿ ಹಚ್ಚಬಹುದು. ಶಿವಾಲಯಗಳಲ್ಲಿ ಹಚ್ಚೋದ್ರಿಂದ ತುಂಬಾನೇ ಒಳ್ಳೆ ಫಲಗಳು ದೊರೆಯುತ್ತೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಮನೆಯಲ್ಲೇ ಶಿವನ ಫೋಟೋ ಅಥವಾ ವಿಗ್ರಹದ ಮುಂದೆ ದೀಪನ ಹಚ್ಚಿಡ್ಬೋದು. ದೇವಸ್ಥಾನದಲ್ಲಿ ಹಚ್ಚೋದಾದ್ರೆ ಮೊದಲು ಜಾಗನೆಲ್ಲ ಗೋಮೂತ್ರದಿಂದ ಸ್ವಚ್ಛ ಮಾಡಿ ಒಂದು ರಂಗೋಲಿಯನ್ನ ಬರ್ಕೋಬೇಕಾಗತ್ತೆ. ಯಾವ ರಂಗೋಲಿ ಆದ್ರೂ ಪರವಾಗಿಲ್ಲ, ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನ ಬರ್ಕೊಂಡು ಆ ರಂಗೋಲಿಗೆ ಅರಿಶಿಣ ಕುಂಕುಮ ಹೂಗಳನ್ನು ಇಟ್ಟು ಅದರ ಮೇಲೆ ಒಂದು ಅಡಿಕೆ ತಟ್ಟೆಯನ್ನು ಇಡಬೇಕು. ಅಡಿಕೆ ತಟ್ಟೆ ಸಿಗ್ಲಿಲ್ಲ ಅಂದ್ರೆ ಸ್ಟೀಲ್ ಪ್ಲೇಟ್ನಾದ್ರೂ ಯೂಸ್ ಮಾಡ್ಕೋಬೋದು. ಈ ತಟ್ಟೆಯ ತುಂಬ ಅಕ್ಕಿಯನ್ನು ಹಾಕಿ ಅದರಲ್ಲಿ ಓಂಕಾರವನ್ನು ಬರೆದು ಅರಿಶಿಣ ಕುಂಕುಮ ಹೂಗಳಿಂದ ಅಲಂಕರಿಸಬೇಕು. ನಂತರ ಒಂದು ದೊಡ್ಡ ದೀಪನ ತಗೊಂಡು ಮುನ್ನೂರ ಅರವತ್ತೈದು ಬತ್ತಿ ಇರೋ ಪ್ಯಾಕೆಟ್ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಸಿಗ್ಲಿಲ್ಲ ಅಂದ ಪಕ್ಷದಲ್ಲಿ ಮುನ್ನೂರ ಅರವತ್ತೈದು ಬತ್ತಿನ ಒಟ್ಟಿಗೆ ಸೇರಿಸಿ ಮನೆಯಲ್ಲೇ ಮಾಡ್ಕೋಬೋದು. ಆ ಬತ್ತಿನ ದೀಪದೊಳಗಡೆ ಇಟ್ಟು ದೀಪದ ತುಂಬ ಎಣ್ಣೆ ಹಾಕಬೇಕಾಗತ್ತೆ. ನಂತರ ದೀಪಕ್ಕೂ ಅರಿಶಿಣ ಕುಂಕುಮ ಹೂಗಳಿಂದ ಅಲಂಕರಿಸಿ ದೀಪದ ಮುಂದೆ ಎಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಅಥವಾ ಯಾವುದಾದ್ರೂ ಫಲಗಳನ್ನು ಕೂಡ ನೀವು ಬಳಸ್ಕೋಬಹುದು. ಇವನ್ನೆಲ್ಲ ದೀಪದ ಮುಂದೆ ಇಟ್ಟು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಇನ್ನೊಂದು ದೀಪದಿಂದ ಈ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚಬೇಕಾಗತ್ತೆ. ನಂತರ ತೆಂಗಿನಕಾಯಿಯನ್ನು ಹೊಡೆದು ನೈವೇದ್ಯ ಮಾಡಿ ದೀಪಕ್ಕೆ ಪೂಜೆ ಮಾಡಬೇಕಾಗತ್ತೆ. ಇದೆಲ್ಲ ಮುಗಿದ ನಂತರ ದೇವರಿಗೂ ಆರತಿ ಮಾಡಿ ಇದನ್ನ ಅಲ್ಲೇ ದೇವಸ್ಥಾನದಲ್ಲೇ ಬಿಟ್ಟು ಬರ್ಬೇಕಾಗತ್ತೆ. ಬರ್ಬೇಕಾದ್ರೆ ಒಂದೇ ಒಂದು ತೆಂಗಿನಕಾಯಿ ಹೋಳನ್ನ ಪ್ರಸಾದವಾಗಿ ನಾವು ಮನೆಗೆ ತಗೊಂಡ್ ಬರ್ಬೇಕು. ಕೆಲವೊಂದು ಸಂದರ್ಭದಲ್ಲಿ ಮನೆಯಲ್ಲಿ ಸೂತ್ಕ ಆಗಿರುತ್ತೆ ಅಥವಾ ಯಾರಾದ್ರೂ ಮುಟ್ಟಾಗಿರ್ತಾರೆ, ಇಲ್ಲಾಂದ್ರೆ ಮಾಂಸಾಹಾರ ಏನಾದ್ರೂ ಮಾಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ದೀಪ ಹಚ್ಚಿ ಪೂಜೆ ಮಾಡೋ ಅವಕಾಶ ಇರಲ್ಲ. ಹಾಗಾಗಿ Karthika pournamiಯ ದಿನ ಮುನ್ನೂರ ಅರವತ್ತೈದು ಬತ್ತಿ ಹಾಕಿ ದೀಪ ಹಚ್ಚೋದ್ರಿಂದ ವರ್ಷವಿಡೀ ದೀಪ ಹಚ್ಚಿದ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆ ನಮ್ಮ ಇಷ್ಟಾರ್ಥಗಳು ಸುಲಭವಾಗಿ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you.